ಶಕ್ತಿ ಯೋಜನೆ ನಮ್ಮ ಮಹಿಳೆಯರಿಗೆ ಬಹಳ ಪ್ರಮುಖವಾದ ಯೋಜನೆ. ಗೋಪಾಲಕೃಷ್ಣ ಬೇಳೂರು, ಶಾಸಕರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ನಿಯಮಿತ. ಬೈರಾಪುರದಲ್ಲಿ ಶಿಕಾರಿಪುರ, ಡ್ಯಾಮೊಸೂರ್, ಗೌತಮಪುರ, ಆನಂದಪುರಕ್ಕೆ ನೂತನವಾಗಿ ಕೆಎಸ್ಆರ್ ಬಸ್ಸಿಗೆ ಚಾಲನೆ ನೀಡಿ ಮಾತನಾಡುತ್ತಾ, ಶಕ್ತಿ ಯೋಜನೆ ಬಂದ ಮೇಲೆ ಬಹಳ ಜನ ಟೀಕೆ ಟಿಪ್ಪಣಿ ಮಾಡಿರಬಹುದು. ಆದರೆ ಹೆಣ್ಣು ಮಕ್ಕಳು ಅನೇಕ ಧಾರ್ಮಿಕ ಕ್ಷೇತ್ರಗಳಿಗೆ ಹಾಗೂ ಶಿವಮೊಗ್ಗ, ಬೆಂಗಳೂರುಗಳಿಗೆ ಗುಂಪು ಗುಂಪಾಗಿ ಹೋಗಿ ಬರುವುದನ್ನು ನಾವು ನೋಡುತ್ತಿದ್ದೇವೆ, ಸಂತೋಷ ಪಡುತ್ತಿದ್ದೇವೆ ಎಂದು ಮಾತನಾಡಿದರು.
ಆದ್ದರಿಂದ ತುಂಬ ಸರಿ ನನಗೆ ಮನವಿಯನ್ನು ಮಾಡಿದ್ರು, ಬೇಕು ಅಂತ ಹೇಳಿದರು. ಅದನ್ನು ಮನಗಂಡು ಇವತ್ತು ಒಂದು ಬಸ್ ಅನ್ನು ಇವತ್ತು ಇಲ್ಲಿ ಬಿಟ್ಟಿದ್ದೀವಿ. ಈ ಯೋಜನೆ ನಮಗೇನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು 4000 ಬಸ್ ಖರೀದಿ ಮಾಡಬೇಕಂತ ಏನು ರಾಜ್ಯ ಸರ್ಕಾರ ತೀರ್ಮಾನ ಮಾಡಿ ಸುಮಾರು 7, 8, 9 ಬಸ್ಸು ನಮ್ಮ ತಾಲೂಕಿಗೆ ಬಂದಿದೆ. ಹಿಂದೆ ಡಿಪೋ ಇರಲಿಲ್ಲ, ಡಿಪೋ ಮಾಡಿ KSRTC depot ಮಾಡಿದವನೇ ನಾನು. ಆನಂತರ ಈ ಕೊರೋನಾ ಬಂದಾಗ ಹಿಂದಿನ ಸರ್ಕಾರದಲ್ಲಿ ಒಂದೇ ಒಂದು ಬಸ್ ಬಿಡುಗಡೆ ಮಾಡಿಲ್ಲ. ಹಳೆ ಲಡ್ಡಾಗಿ ಸುಮಾರು ನಮ್ಮಲ್ಲಿ 10-12 ಬಸ್ ಹೋದವು. ಈಗ ನಮ್ಮ ಡಿಪೋದಲ್ಲಿ ಇರೋದು ಕೇವಲ 60, 47, 48 ಬಸ್ ಇತ್ತು. ಈಗ ಮೊನ್ನೆ ಒಂದು 10 ಬಸ್ ಸೇರಿದ ಮೇಲೆ 57 ಹತ್ತತ್ರ ಬಂದಿದೆ. 10 ಬಸ್ ಹಾಳಾಗೋಗಿದೆ, ಅದರಿಂದ ಕೊಡ್ಲಿಕ್ಕಾಗಿಲ್ಲ. ಈಗ ಹೊಸದಾಗಿ ಯಾವುದು ನೂತನ ಬಸ್ಸುಗಳನ್ನು ಇವತ್ತು ಸರ್ಕಾರ ಬಿಡುಗಡೆ ಆದಮೇಲೆ ಮೊದಲ ಬಾರಿಗೆ ಫಸ್ಟ್ ಬಂದಂಥ ಬಸ್ಸನ್ನು ಸಾಗರ ಟು ಮಣಿಪಾಲಕ್ಕೆ ಬಿಟ್ಟಿದೆ. ಒಂದು ಬಸ್ಸು ಬಹಳ ಪ್ರಮುಖವಾಗಿತ್ತು, ಬಡವರಿಗೆ ಹೋಗ್ಬೇಕಂತ ಹೇಳಿ ಸಾಗರ ಟು ಮಣಿಪಾಲು. ಎರಡನೇ ಬಸ್ಸು ಸಾಗರ ಟು ಎನ್ಲಾಕ್, ಅಂದ್ರೆ ಅದು ಬಡವರ ಪರವಾಗಿ ಇರಬೇಕು, ಅಲ್ಲಿ ಆಸ್ಪತ್ರೆ ಹೋಗ್ಲಿಕ್ಕಾಗಿ ಎನ್ಲಾಕ್ ಮಾಡಿದ್ದೇನೆ. ಇನ್ನೊಂದು ಬಸ್ಸನ್ನ ನಮ್ಮ ರಾಘವೇಂದ್ರ ಸ್ವಾಮೀಜಿ ಮಂತ್ರಾಲಯಕ್ಕೆ ಬಿಡಿಸಿದ್ದೀನಿ. ಒಂದು ಅದು ಬಹಳ ಪ್ರಮುಖ ಅಂತೇಳಿ ಆ ಥರ ಬಿಡಿಸಿದ್ದೀನಿ. ಇನ್ನು ಎಲ್ಲ ಪೂರ್ತಿನೂ ಸಹ ಹಳ್ಳಿಯ ರೂಟಿಗೆ ಇವತ್ತು ಬಿಡಿಸಿದ್ದೀನಿ. ಇನ್ನೂ ಬಸ್ ಬರ್ತಾ ಇದೆ. ಇನ್ನೂ ಸುಮಾರು ಒಂದು 10 ಬಸ್ ಕೊಡ್ತೀನಿ ಅಂತೇಳಿ ರಾಜ್ಯದ ಮಂತ್ರಿಗಳಾದ ರಾಮಲಿಂಗ ರೆಡ್ಡಿ ಅವರು ಹೇಳಿದ್ದಾರೆ. ಹಾಗಾಗಿ ಬಹಳ ಪ್ರಮುಖವಾದಂಥ ಈ ಊರಿನ ಈ ರಸ್ತೆಗೆ ನಾವು ಇನ್ನೂ ಒಂದು ಬಸ್ ಬಿಡಬೇಕು ಅನ್ನೋದು ನಾವು ಯೋಚನೆ ಮಾಡಿದ್ದೀವಿ. ಈಗಾಗಲೇ ಇನ್ನೊಂದು ಬಸ್ ಬಿಡ್ತೀವಿ. ಅದು ಯಾವ ಥರ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀವಿ. ಒಂದು ಇಲ್ಲಿಂದ ಸೀದಾ ರಿಪ್ಪನ್ಪೇಟೆಗೆ ಹೋಗಿ ಅಥವಾ ಹೊಸನಗರಕ್ಕೆ ಹೋಗಿ ಬರೋದು, ಅಥವಾ ಇಲ್ಲಿಂದ ಸಾಗರಕ್ಕೆ ಹೋಗೋದು, ಹೋಗಿ ಬರೋದು ಮತ್ತು ವಾಪಸ್ ಬಂದು ಹೋಗೋದು ಯೋಚನೆ ಮಾಡ್ತಾ ಇದೀವಿ. ಅದನ್ನು ನೋಡ್ತಾ ಇದ್ದೀವಿ. ರಿಪ್ಪನ್ಪೇಟೆ ಹೋದ್ರೆ ಒಳ್ಳೇದು ಅಂತ.
ಒಂದು ಇಲ್ಲಿಂದ ರಿಪ್ಪನ್ಪೇಟೆ ಹೋಗಿ ಅಥವಾ ಹೊಸನಗರಕ್ಕೆ ಹೋಗಿ ಹೊಸನಗರದಿಂದ ವಾಪಸ್ ಬರೋದು, ಇನ್ನೊಂದು ಅನಂತಪುರ ಹೋಗಿ ಮತ್ತೆ ವಾಪಸ್ ಬಂದು ಸಾಗರ ಹೋಗಿ ಹೀಗೆ ಬರೋದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ನೋಡ್ತಾ ಇದ್ದೀವಿ. ಒಂದ್ ದಿನಕ್ಕೆ ಕನಿಷ್ಠ ಎಷ್ಟು ರೂಟ್ ಹಾಕ್ಬೇಕು ಅನ್ನೋದನ್ನ ಈಗಾಗಲೇ ಮ್ಯಾನೇಜರ್ ಇಲ್ಲೇ ಇದ್ದಾರೆ. ಅವರು ನಾವು ಕೂತು ಚರ್ಚೆ ಮಾಡಿ ಈ ಭಾಗದ ವಿದ್ಯಾರ್ಥಿಗಳು ಪಾಪ ಇಲ್ಲೇ ಇದ್ದಾರೆ. ಬಹಳ ಜನ ನಮಗೆ ಬಸ್ ಇಲ್ಲದೆ ತೊಂದರೆ ಆಗಿದೆ ಸರ್ ಅಂತ ಹೇಳಿ ಮನವಿ ಮಾಡಿದ್ರು. ಇಲ್ಲಿ ಮತ್ತು ಜಮ್ಮನೆ ನಿಮ್ಮ ಭಾಗದಲ್ಲಿ ಜಮ್ಮನದಲ್ಲೂ ಆಗಿದೆ. ಈಗ ಇವರಿಗೆ ಬಹಳ ಪ್ರಮುಖವಾಗಿತ್ತು. ಇವತ್ತು ಬಿಡುಗಡೆ ಮಾಡಿದ್ದೇನೆ, ಬಹಳ ಖುಷಿಯಾಗಿದೆ. ಇವರು ಸಂತೋಷ ಆಗಿದ್ದಾರೆ, ಮಕ್ಕಳು ಖುಷಿ ಬಿದ್ದಿದ್ದಾರೆ. ಈ ಭಾಗದ ಜನರಿಗೆ ಅಂದ್ರೆ ಬೇರೆಯವರೆಲ್ಲ ಹತ್ತಲ್ಲ, ಹುಡುಗರೆಲ್ಲ ಹತ್ತಲ್ಲ, ಅವರು ಬೈಕು ಕಾರ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಯಾರು ಅವ್ರು ಹೋಗಲ್ಲ. ಹೆಣ್ಣು ಮಹಿಳೆಯರಿಗೆ ಒಂದು ಡಿಮ್ಯಾಂಡ್ ಇದೆ. ಇವತ್ತು ಶಕ್ತಿ ಯೋಜನೆ ಬಂದ ಮೇಲೆ ಬಹಳ ಜನ ಟೀಕೆ ಟಿಪ್ಪಣಿಗಳು ಮಾಡಿರ್ಬೋದು. ಆದ್ರೆ ಒಂದು ಹೆಣ್ಣು ಮಗಳು ಇವತ್ತು ಇಲ್ಲಿಂದ ಶಿವಮೊಗ್ಗಕ್ಕೆ, ಶಿವಮೊಗ್ಗದಿಂದ ಬೆಂಗಳೂರುವರೆಗೆ ಕಂಡು ಬಂದಿದ್ದ ಬಹಳ ಖುಷಿ ಆಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಧರ್ಮಸ್ಥಳ ಇತರ ಕ್ಷೇತ್ರಗಳಿಗೆ, ಧಾರ್ಮಿಕ ಕ್ಷೇತ್ರಗಳಿಗೆ ಬಹಳಷ್ಟು ಜನ ಹೆಣ್ಣು ಮಕ್ಕಳು ಗುಂಪು ಗುಂಪಾಗಿ ಹೋಗ್ತಾರೆ. ಅವ್ರು ಹೋಗಿ ಬರೋದೇ ಖುಷಿ ಆಗುತ್ತೆ. ಅದನ್ನು ಬಹಳ ಜನ ಇವತ್ತು ಖುಷಿ ಬಿಟ್ಟಿದ್ದಾರೆ. ಆ ಥರ ಎಷ್ಟೋ ಸಾವಿರ ಜನ ಇವತ್ತು ದಿನನಿತ್ಯ ಓಡಾಡ್ತಾರೆ. ನಮ್ಮಲ್ಲೇ ಎಷ್ಟೋ ಕೋಟಿ ಜನ ಈಗಾಗಲೇ ಓಡಾಡಿದ್ದಾರೆ, ಈಗ ಹತ್ತತ್ರ ಹೋಗಿದ್ದಾರೆ. ಹಾಗೆ ಹತ್ತತ್ರ ಜನ ಓಡಾಡಿದ್ದಾರೆ ಅಂದ್ರೆ ನಮಗೆ ಹೆಮ್ಮೆ. ಏನೇ ಇರ್ಬೋದು, ಶಕ್ತಿ ಯೋಜನೆ ನಮ್ಮ ಮಹಿಳೆಯರಿಗೆ ಬಹಳ ಪ್ರಮುಖವಾದಂಥ ಒಂದು ಯೋಜನೆ ಆಗಿ ಬಹಳ ಬಸ್ಸುಗಳಲ್ಲಿ ಇವತ್ತು ಜನ ತುಂಬಿ ತುಳುಕ್ತಾ ಇದ್ದಾರೆ ಅಂದ್ರೆ ಒಂದು ಖುಷಿ ಆಗುತ್ತೆ. ಹಾಗಾಗಿ ಶಕ್ತಿ ಯೋಜನೆಯಿಂದ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗಾಗುತ್ತೆ, ಬೇರೆಯವರಿಗೂ ಅವಕಾಶ ಇದೆ. ಅದರಿಂದ ಇವತ್ತು ಒಂದು ಬಸ್ಸನ್ನು ಇವತ್ತು ಬಿಡುಗಡೆ ಮಾಡಿದ್ದೇನೆ. ಎಲ್ಲರೂ ಖುಷಿಯಾಗಿದ್ದೀರಿ, ನನಗೂ ಖುಷಿಯಾಗಿದೆ. ಬಹಳ ಪ್ರಮುಖ ನಮ್ಮ ಹೆಗ್ಗೋಡ್ ಭಾಗದಲ್ಲಿ ಬಸ್ಸುಗಳೇ ಇರಲಿಲ್ಲ, ಅಲ್ಲಿಯೂ ಒಂದು ಬಸ್ ಬಿಟ್ಟಿದ್ದೀನಿ. ಬಹಳ ಪ್ರಮುಖವಾದಂಥ ಕೆಲವು ಏರಿಯಾದಲ್ಲಿ ಬಿಟ್ಟಿದ್ದೀವಿ. ಪಟಕುಪ್ಪ ರಸ್ತೆಯಲ್ಲಿ ಒಂದು ಬಹಳ ಆ ಭಾಗದ ಜನರಿಗೆ, ಮುಳುಗಡೆಯರಿಗೆ ಪಾಪ ಬಹಳ ಜನ ಆ ಕಡೆ ಓಡಾಡ್ತೀವಿ ಅಂತ ಹೇಳಿದ್ರು, ಅವ್ರಿಗೆ ಒಂದು ಬಸ್ ಬಿಟ್ಟಿದ್ದೀವಿ. ಹೀಗೆ ಒಂದೊಂದೇ ಬಸ್ ಬಿಟ್ಟಿದ್ದೀವಿ. ಇದೇ ತರ ಈಗ ಸಾಗರ ಸಿಟಿಗೆ ಮಾನ್ಯ ರಾಮಲಿಂಗ ರೆಡ್ಡಿ ಅವರು ಸಹ 2 ಹೊಸ ಬಸ್ ಕೊಟ್ಟಿದ್ದಾರೆ. ಸಿಟಿ ಬಸ್ ಅಂತ ಹೇಳಿ 2 ಕೊಡ್ತಾ ಇದ್ದಾರೆ ಈಗ ನಗರ ಸಭೆಗೆ. ನಗರ ಸಂಚಾರಕ್ಕಾಗಿ 2 ಹೊಸ ಬಸ್ಸನ್ನು ಇವತ್ತು ಅವ್ರು ಕೊಟ್ಟಿದ್ದಾರೆ. ಅದು ಬಹಳ ಖುಷಿಯಾಗುತ್ತೆ. ಅದು ಇನ್ನೂ ಬಂದಿಲ್ಲ, ಸದ್ಯದಲ್ಲಿ ಬರ್ತದೆ 2 ಹೊಸ ಬಸ್ಸು. ಅದು ಬಂದ್ರೆ ನಗರಕ್ಕೆ ಬಿಡ್ತೀವಿ. ನಗರದಲ್ಲಿ ಯಾರು ಬರ್ದಾಗ ಓಡಾಡಕ್ಕೆ ಎಲ್ಲರಿಗೂ ವ್ಯವಸ್ಥೆಗೆ 2 ಬಸ್ ಕಾಯಂ ಆಗಿ ನಗರದಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಇದೆ. ಅದನ್ನು ಮಾಡ್ತಾ ಇದ್ದೀವಿ. ಡಿಪೋ ಮಾತ್ರ ನಾನು ಮಾಡಿದ್ದದು. ಈಗ ಅದಕ್ಕೆ ತುಂಬಾ ಹಳೇದಾಗಿದ್ರಿಂದ ಈಗ ಅದಕ್ಕೂ ಸಹ 4 ಕೋಟಿ ರೂಪಾಯಿಯನ್ನ ಮಾನ್ಯ ರಾಮಲಿಂಗ ರೆಡ್ಡಿ ಅವರು ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಹೊಸ ಇದು ಮಾಡ್ಲಿಕ್ಕೆ, ನವೀಕರಣ ಮಾಡ್ಲಿಕ್ಕಾಗಿ 4 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಈ ತರ ಯೋಜನೆಗಳು ಇವತ್ತು ಬಂದಿದ್ರಿಂದ ಸಿಟಿಗೆ ಭಾಗದಲ್ಲಿ ಇವತ್ತು ಜನರಿಗೆ ತಲುಪಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇನೆ. ಮತ್ತು ಈ ಭಾಗದ ಜನರಿಗೆ ಇವತ್ತು ಬಹಳ ನಮ್ಮ ರೈತರು ಬಹಳ ಜನ ನೀವು ಇದ್ದೀರಿ. ಇವತ್ತು ಯಾರು ಬೆಳೆ ಹಾನಿಯಾಗಿದೆ, ಯಾರ್ದು ಏನೇನು ಅನಾಹುತಗಳಾಗಿದೆ, ಮನೆ ಬಿದ್ದೋಗಿದೆ, ಅದನ್ನು ಯಾರ್ಯಾರು ಮಾಜೂರು ಮಾಡಿದ್ದಾರೆ, ಇವತ್ತು ಸರ್ಕಾರ ಎಲ್ಲ ಬಿಡುಗಡೆ ಮಾಡಿದ್ದಾರೆ. ಇವತ್ತಿಂದ ಎಲ್ಲ ಹಣ ಬಿಡುಗಡೆ ಆಗಿದೆ. ನಿನ್ನೆ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ. ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೆಲ್ಲರಿಗೂ ಬರುತ್ತೆ. ಅಂದರೆ ಈ ವರ್ಷದ ಏನು ಮನೆಗಳು ಬಿದ್ದೋಗಿದೆ ಮತ್ತು ಫಸಲು ಹಾನಿಯಾಗಿದೆ, ಎಲ್ಲವನ್ನೂ ಕೊಡ್ಲಿಕ್ಕೆ ಅವಕಾಶ ಇದೆ. ಮತ್ತು ಇನ್ಸೂರೆನ್ಸು ಸಹ ಮುಂದೆ ಬರುತ್ತೆ ನಿಮಗೆ. ಅದೆಲ್ಲ ಆಧಾರವಾಗಿ ಕೊಟ್ಟಿದ್ದಾರೆ. ಭಾಳ ಜನರಿಗೆ ಏನಾಗಿದೆ ಅಂದರೆ, ಕೆಲವು ಮಳೆ ಉಪಕರಣ ಏನಿದೆಯಲ್ಲ ಎಂತ ಅದು ಮಳೆ ಮಾಪನ ಇಲ್ಲ ಅಂತ ಹೇಳಿ ಬಹಳ ಜನ ಕೆಲವರು ಹೇಳಿದ್ದಾರೆ. ಮಳೆ ಮಾಪನ ಇಲ್ಲ ಅಂದ್ರೂ ಕೂಡ ಸ್ಯಾಟಲೈಟ್ ಮೂಲಕ ಸಹ ತಗೊಳ್ಳಿಕ್ಕೆ ಅವಕಾಶ ಇದೆ. ತಗೊಂಡಿದ್ದಾರೆ, ಅದನ್ನು ತಗೊಂಡಿದ್ದಾರೆ. ಯಾರಿಗೂ ಮೋಸ ಆಗಲ್ಲ, ಅದನ್ನು ಮಾಡಿದ್ದಾರೆ. ಎರಡು ಎರಡು ತರನ ತಗೊಂಡು ರೈತರಿಗೆ ಏನು ಸಿಗಬೇಕು ಅದಷ್ಟು ನಾವು ಕೊಡುವಂತ ಕೆಲಸವನ್ನು ನಾನು ಮಾಡ್ತೀನಿ, ಸರಿನಾ?
ನಮ್ಮ ಭಾಗದಲ್ಲಿ ಕೆಎಸ್ಆರ್ಟಿಸಿ ಬಸ್ ಓಡಾಡುವುದು ಹಲವು ವರ್ಷದ ಕನಸಾಗಿತ್ತು ಎಂದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಗಂಗಮ್ಮ.
ನಾವು ಉಚಿತವಾಗಿ ಎಲ್ಲಿಗಾರು ನಾವು ಹೋಗ್ಬೋದು, ನಾವು ಹೋಗಿ ಆ ಯೋಜನೆಯನ್ನ, ಆ ಶಕ್ತಿ ಯೋಜನೆಯನ್ನ ಪ್ರಯೋಜನವನ್ನು ಪಡ್ಕೊಳ್ಬೋದು ಅಂತ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಇಲ್ಲಿ ಅಷ್ಟೇ ಅಲ್ಲ, ನಮ್ಮ ಒಂದು ಈ ಭಾಗದ ಮಕ್ಕಳಿಗೆ ವಂಚಿತರಾಗ್ತಾ ಇದ್ರು, ಮಹಿಳೆಯರಿಗೆ ವಂಚಿತರಾಗ್ತಾ ಇದ್ರು, ವಯಸ್ಸಾದ ಒಂದು ಅಜ್ಜಿಯರಿಗೆ ಅವರಿಗೆ ಮನೆಯಲ್ಲಿ ಕೊಡಕ್ ಏನು ಸಿಗ್ತಾ ಇರಲಿಲ್ಲ. ಎಲ್ಲಿಗಾರು ಹೋಗೋದಾದ್ರೆ ಅವ್ರ ಮಕ್ಕಳನ್ನೋ ಗಂಡನ್ನೋ ಕೈ ಚಾಚಬೇಕಿತ್ತು. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ನಮ್ಮ ಒಂದು ಈ ಒಂದು ಶಕ್ತಿ ಯೋಜನೆ ಇಲ್ಲಿ ಒಂದು ಉದ್ಘಾಟನೆ ಆಗ್ತಾ ಇರೋದು ನಮಗೆ ಬಹಳ ಸಂತೋಷವಾಗಿದೆ. ನಮಗೆ ಬಹಳ ಒಂದು ಖುಷಿ ತರ ಅಂತ ಒಂದು ವಿಷಯ ಆಗಿದೆ ನಮಗೆ. ಇವತ್ತು ಅದು ನಮಗೆ ಕೂಡಿ ಬಂದಿದೆ ಅಂತ ಈ ಭಾಗದ ಎಲ್ಲ ಒಂದು ಜನತೆಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಯೋಜನೆಯನ್ನ ಪಡ್ಕೊಂಡಿರೋಂಥ ನಾವೇ ಒಂದು ಧನ್ಯರಾಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಒಂದು 5 ಗ್ಯಾರಂಟಿಗಳ ಯೋಜನೆಯಲ್ಲಿ ನಾವು ಇದುವರೆಗೂ ಒಂದು 4 ಯೋಜನೆಗಳನ್ನು ಬೆನಿಫಿಟ್ ಅನ್ನು ನಮ್ಮ ಒಂದು ಕ್ಷೇತ್ರದಲ್ಲಿ ಎಲ್ಲೆಲ್ಲೂ ನಾವು ಪಡ್ಕೊಂಡಿದ್ವಿ. ಆದರೆ ಇದು ಒಂದು ಸಾರಿಗೆ ಇದರಲ್ಲಿ ನಮ್ದು ಅದು ವಂಚಿತರಾಗಿದ್ವಿ, ನಾವು ಶಕ್ತಿ ಯೋಜನೆಯಲ್ಲಿ ವಂಚಿತರಾಗಿದ್ವಿ. ಅದು ಇವತ್ತು ನಮಗೆ ಗೋಪಾಲಕೃಷ್ಣ ಬೇಳೂರವರು ಮತ್ತು ಸಿದ್ದರಾಮಯ್ಯ ಅವರ ಒಂದು ಅನುಗ್ರಹದಿಂದ ಇವತ್ತು ನಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮಗೆ ಬರ್ತಾ ಇದೆ. ತುಂಬ ಸಂತೋಷವಾಗಿದೆ ನಮಗೆ. ಹಾಗೆ ಇಲ್ಲಿ ಭಾಗದ ಮಹಿಳೆಯರು ಎಲ್ಲ ನಾವು ಅನ್ಕೊಂಡಿದ್ವಿ, ನಾವೇ ಹೇಳ್ಕೊಡ್ತಿದ್ವಿ, ಎಲ್ಲ ಭಾಗದ ಮಹಿಳೆಯರು ಎಲ್ಲ ದೇವಸ್ಥಾನಗಳಿಗೆ ಹೋಗ್ತಾರೆ, ಎಲ್ಲ ತೀರ್ಥಯಾತ್ರೆಗಳನ್ನು ಮಾಡ್ತಾರೆ, ಉಚಿತವಾಗಿ ಹೋಗಿ ಬರ್ತಾರೆ, ಅದನ್ನ ನಮಗೆ ಮಾತ್ರ ವಂಚಿತರಾಗಿದ್ದೀವಿ ಅಂತ ನಾವು ಎಷ್ಟೋ ಸಲ ನಾವು ನೊಂದ್ಕೊಂಡು ಬಹಳ ನಾವು ಬೇಜಾರು ಮಾಡ್ಕೊಳ್ತಿದ್ವಿ. ಆದ್ರೆ ಇವತ್ತಿಂದ ನಮಗೊಂದು ಆ ಶಕ್ತಿ ಯೋಜನೆ ಜೊತೆಗೆ ಮಹಿಳೆಯರಿಗೊಂದು ಶಕ್ತಿ ಬಂದಿದೆ ನಮಗೆ.
ಗೌತಮಪುರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಮಂಜುನಾಥ್ ದಾಸನ್ ಮಾತಾಡಿ, ಈ ಭಾಗದ ರೈತರು ಹಾಗೂ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಿನ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿ ಅಭಿನಂದನೆಗಳನ್ನು ಗೋಪಾಲಕೃಷ್ಣ ಬೇಳೂರವರಿಗೆ ತಿಳಿಸಿರುತ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಅನಂತಪುರ ಟು ಶಿಕಾರಿಪುರ ಮಾರ್ಗವಾಗಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಲ್ಲಿ 5 ಗ್ಯಾರಂಟಿಗಳಲ್ಲಿ ಒಂದಾದಂಥ ಶಕ್ತಿ ಯೋಜನೆ ನಮ್ಮ ಈ ಭಾಗದ ಜನರಿಗೆ ವಂಚಿತರಾಗಿದ್ದರು ಇದುವರೆಗೂ. ಈಗ ನಮ್ಮ ಇಲ್ಲಿ ಎಲ್ಲರ ಭಾಗದ ಕಾರ್ಯಕರ್ತರ ಮೇರೆಗೆ ನಮ್ಮ ಮಾನ್ಯ ಶಾಸಕರಾದಂಥ ಗೋಪಾಲಕೃಷ್ಣ ಬೇಳೂರು ಅವರು ಸಾಹೇಬರು ನಮ್ಮೆಲ್ಲರ ಒತ್ತಾಸೆಯ ಮೇರೆಗೆ ಈ ಮಾರ್ಗಕ್ಕೆ ಗೌರ್ಮೆಂಟ್ ಬಸ್ಸನ್ನು ಈ ದಿನ ಬೈರಾಪುರ ಗ್ರಾಮದಿಂದ ಚಾಲನೆಗೊಳಿಸಲಿದ್ದಾರೆ. ಅವರಿಗೆ ಈ ಭಾಗದ ಎಲ್ಲ ಮಹಿಳಾ ಕಾರ್ಯಕರ್ತರ ಮತ್ತು ಮಹಿಳೆಯವರ ಬಗ್ಗೆ ಅವರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ನಾನು ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಬೈರಾಪುರದಿಂದ ಚಾಲನೆ ನೀಡಿದ ನಂತರ ಬಸ್ಸಿನಲ್ಲೇ ಪ್ರಯಾಣಿಸಿ ಆನಂದಪುರದ ತನಕ ಬರುವಾಗ ಮಲೆನಾಡಿನ ಸೊಬಗನ್ನ ಸವಿದ ಗೋಪಾಲಕೃಷ್ಣ ಬೇಳೂರು.
ಹಾಂ, ಅಷ್ಟೇ. ಮುಂದಿದ್ದರೆ ಚೆನ್ನಾಗಿ ಬರ್ತದೆ. ಯಾಕೆ ತಲೆ ಕೆಡಿಸ್ಕೋಬೇಡಣ ಅಲ್ವನಾ? ಹಾಂ, ಡ್ಯಾಮ್ ನೀರು ತುಂಬಿ ತುಳುಕ್ತಾ ಇದೆ. ಈ ವರ್ಷ ಏನು ಪ್ರಾಬ್ಲಮ್ ಇಲ್ಲ ನಿನಗೆ.
ಕಂಡಕ್ಟರ್ ಮುಂದುವರೆ.
ಇದ್ಯಾರ್ದು ಸುಬ್ರಹ್ಮಣ್ಯ? 2 ಕೋಟಿ ಅಲ್ಲ ಏನೋ ಮಾಡಿದಾರೆ ಅವ್ರು, ಇಲ್ಲೆಲ್ಲ ಏನೋ ಮಾಡ್ತಾರೆ.
ಸರ್, ಕಾಲೇಜ್ ದಿನಗಳು ನೆನಪಿ ಬರ್ತಾ ಇದೆ.
ಕಾಲೇಜ್ ದಿನ ಅಲ್ಲ, ಹಿಂದೆ ಕೆಂಪು ಬಸ್ ಹಿಡ್ಕೊಂಡು ಬೆಂಗಳೂರಿಗೆ ಹೋಗ್ತಿದ್ವಲ್ಲ, ಅದು ನೆನಪಾಗ್ತಾ ಇದೆ ನನಗೆ. ಹಾಂ, ಆವಾಗ ಉದ್ಯೋಗಕ್ಕಾಗಿ ಅದು ಕೆಲಸ ಹುಡ್ಕಕ್ಕಾಗಿ ಹೋಗ್ತಿದ್ದೀವಲ್ಲ, ಆವಾಗ ಕೆಂಪು ಬಸ್ ಹತ್ಕೊಂಡು ಹೋಗ್ಬೇಕಾಗಿತ್ತಲ್ಲ, ಅದು ಈಗ ಅದು ನೆನಪಾಗ್ತಾ ಇದೆ. ಭಾಳ ವರ್ಷ ಆಯ್ತು ಬಸ್ ಹತ್ತಿದೆ ಅಲ್ಲ, ಈಗ ಅದು ನೆನಪಾಗ್ತಾ ಇದೆ. ಹಳೆ ನೆನಪು ಮರುಕಳಿಸ್ತಾ ಇದೆ. ಕೊಡ್ತಾ ಇನ್ಯಾರಿಗೆ ಕೊಡೋದಾ?
ನಮ್ಗೆ ಯೋಜನೆ ಬಂದಿದ್ದು ಶಕ್ತಿ.
ನಿಮ್ಮಪ್ಪ ಆ ಕಾಲದಲ್ಲೇ ಕುಬೇರ ಅಂತ ಹೆಸರಿಟ್ಟ ನಿನಗೆ.
ನಮ್ಮ ದುಡ್ಡು ತೆಗೆದು ನಿಮ್ಗೆ ಕೊಡ್ತಾ ಇದಾರೆ ನೋಡ್ರಿ, ಶಕ್ತಿ ಯೋಜನೆ ಅಂತ ಕೆಲವರು ಅಪಾರ.
ಆಕ್ಚುಲಿ ಇವತ್ತು ಸ್ಟಾರ್ಟಿಂಗ್ ಅಲ್ಲಿ ನೀವೆಲ್ಲ ದುಡ್ಡು ಕೊಡ್ಬೇಕಿತ್ತು, ಹಂಗೆ ಕುತ್ಕೊಂಡಿದ್ದು.
ಈಗ ಸ್ಟಾರ್ಟಿಂಗ್ ಹೆಂಗಸ್ರು ಇಲ್ಲ, ಗಂಡಸಿಗೆ ಎಷ್ಟು ಗಂಟೆ?
ನಮ್ ಮೆಜಾರಿಟಿ ಕಡಿಮೆ ಐತಿ ಅಂತ.
ಅಲ್ಲ, ಸಾಹೇಬ್ರು ಮುಂದೆ.
ನಾನು ಮೈಕ್ ಕಟ್ಟಿ ಬಿಡಕ್ಕೆ.
ಗೋಪಾಲಪುರ ಬಸ್ ಸ್ಟ್ಯಾಂಡ್.
ಓಯ್ ಓಯ್ ಓಯ್,
ಎಲ್ಲ ಇದ್ರು.
ಗೌತಮರ ಗೌತಮರ.
ಕೆಂಪು ಬಸ್ಸನ್ನು ಹಿಡಿದು ನಾವು ಬೆಂಗಳೂರಿಗೆ ಹೋಗುತ್ತಿದ್ದೆವು.
ಕಣ್ಣಿಗೆ ಆನಂದ ಇದು. ಬರ್ತದೆ.
ಕೆಲಸಕ್ಕಾಗಿ ಬೆಂಗಳೂರಿಗೆ ಕೆಂಪು ಬಸ್ಸನ್ನು ಹಿಡಿದು ಹೋಗುತ್ತಿದ್ದ ನೆನಪು ಈಗ ಮರುಕಳಿಸುತ್ತಿದೆ ಎಂದು ತಿಳಿಸಿದ ಗೋಪಾಲಕೃಷ್ಣ ಬೇಳೂರು.
ಈ ಸಂದರ್ಭದಲ್ಲಿ ಗೌತಮಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರೇಣುಕಾ ಮರಿಯಪ್ಪ, ಸದಸ್ಯರಾದ ವಿಠಲ್ ಕೆ, ಶೇಖರಪ್ಪ, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಷಣ್ಮುಖ್ ಹಾಗೂ ಗೌತಮಪುರ ಗ್ರಾಮ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷರಾದ ಮಂಜುನಾಥ್, ಪ್ರಮುಖರಾದ ಸೋಮಶೇಖರ್ ಲೇವಗರಿ, ಚೇತನ್ ರಾಜ್ ಕಣ್ಣೂರ್, ಗಜೇಂದ್ರ ಯಾದವ್, ಉಮೇಶ್ ಎನ್, ರಾಜಣ್ಣ ಆಚಾಪುರ, ರಮಾನಂದ ಸಾಗರ್, ರಾಜಪ್ಪ, ಸುರೇಶ್ ದೊಡ್ಡಬೇಣ, ಉಮಾಪತಿ, ಕುಬೇರಪ್ಪ ಹಾಗೂ ಇನ್ನಿತರ ಪಕ್ಷದ ಪ್ರಮುಖರು ಹಾಜರಿದ್ದರು.